ದಾಂಡೇಲಿಯ ಜನತಾ ವಿದ್ಯಾಲಯದಲ್ಲಿ ಅರವತ್ತಾರನೇ ವಾರ್ಷಿಕ ಸ್ನೇಹ ಸಮ್ಮೇಳನ. dandeli ನಗರದ ಜನತಾ ವಿದ್ಯಾಲಯ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಅರವತ್ತಾರನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಪಾರಿತೋಷಕ ವಿತರಣಾ ಸಮಾರಂಭವು ಇಂದು ಶನಿವಾರ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು, ಜಿಲ್ಲೆಯ ಶೈಕ್ಷಣಿಕ ಕ್ಷೇತ್ರದ ಪ್ರಗತಿಗೆ ದಿನಕರ್ ದೇಸಾಯಿ ಅವರ ಕೊಡುಗೆ ಮಹತ್ವಪೂರ್ಣವಾಗಿದೆ. dandeli ನಗರದಲ್ಲಿಯೂ ಶಿಕ್ಷಣ ಕ್ಷೇತ್ರದ ಬಲವರ್ಧನೆಯಲ್ಲಿ ಜನತಾ ವಿದ್ಯಾಲಯ ಶಿಕ್ಷಣ ಸಂಸ್ಥೆಯ ಪಾತ್ರ ಸ್ಮರಣೀಯವಾಗಿದೆ. ಬದಲಾಗುತ್ತಿರುವ ಕಾಲಘಟ್ಟದಲ್ಲಿ ಇಂದು ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ಕೊಡಬೇಕಾಗಿದ್ದು, ಈ ನಿಟ್ಟಿನಲ್ಲಿ ಪಾಲಕರು ತಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನು ಕೊಡುವ ಮೂಲಕ ಶಿಕ್ಷಣವಂತ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಬೇಕೆಂದು ಕರೆ ನೀಡಿದರು. ಕಲಾಕುಂಜ ಚಿತ್ರ ಸಂಪುಟವನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ನಗರಸಭೆಯ ಸದಸ್ಯೆ ಪದ್ಮಜ ಪ್ರವೀಣ್ ಜನ್ನು ಅವರು, ಸಾವಿರಾರು ವಿದ್ಯಾರ್ಥಿಗಳ ಪಾಲಿಗೆ ಜ್ಞಾನದ ಬೆಳಕು ನೀಡುವ ಮೂಲಕ ಜನತಾ ವಿದ್ಯಾಲಯ ಶಿಕ್ಷಣ ಸಂಸ್ಥೆ ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ವದ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದೆ. ಸುದೀರ್ಘ ಅರವತ್ತಾರು ವರ್ಷಗಳ ಶೈಕ್ಷಣಿಕ ಸೇವೆಯ ಮೂಲಕ ಜನತಾ ವಿದ್ಯಾಲಯ ಶಿಕ್ಷಣ ಸಂಸ್ಥೆ ದಾಂಡೇಲಿಯಲ್ಲಿ ತನ್ನದೇ ಆದ ಮೈಲಿಗಲ್ಲನ್ನು ಸ್ಥಾಪಿಸಿಕೊಂಡಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಜನತಾ ವಿದ್ಯಾಲಯ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ರೀಟಾ ಡಯಾಸ್, ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ನವೀನ್ ಕಾಮತ್, ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರಾದ ವಾಸುದೇವ ಪ್ರಭು ಅವರು ಭಾಗವಹಿಸಿ ಕಾರ್ಯಕ್ರಮದ ಬಗ್ಗೆ ಹಾಗೂ ಜನತಾ ವಿದ್ಯಾಲಯ ಶಿಕ್ಷಣ ಸಂಸ್ಥೆಯ ಕಾರ್ಯಚಟುವಟಿಕೆಗಳ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಜನತಾ ವಿದ್ಯಾಲಯ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಅಮೃತ್ ಬಿ ರಾಮ್ರತ್ ಅವರು ಮಾತನಾಡಿ, ಮಹೋನ್ನತ ಸಂಕಲ್ಪದೊಂದಿಗೆ ದಿನಕರ್ ದೇಸಾಯಿ ಅವರು ಆರಂಭಿಸಿದ ಜನತಾ ವಿದ್ಯಾಲಯ ಶಿಕ್ಷಣ ಸಂಸ್ಥೆ ಜಿಲ್ಲೆಯ ಶೈಕ್ಷಣಿಕ ಕ್ಷೇತ್ರದ ಪುರೋ ಅಭಿವೃದ್ಧಿಯಲ್ಲಿ ತನ್ನನ್ನು ತಾನು ಅತ್ಯಂತ ಬದ್ಧತೆಯಿಂದ ತೊಡಗಿಸಿಕೊಂಡಿದೆ. ಪ್ರತಿಯೊಬ್ಬರ ಬದುಕಿನಲ್ಲಿಯೂ ವಿದ್ಯಾರ್ಥಿ ಜೀವನ ಅತಿ ಮುಖ್ಯವಾದ ಹಾಗೂ ಭದ್ರ ಭವಿಷ್ಯ ನಿರ್ಮಾಣಕ್ಕೆ ನಾಂದಿ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಸತತ ಅಧ್ಯಯನಶೀಲರಾಗಿ ಶೈಕ್ಷಣಿಕ ಸಾಧನೆಯ ಸಾಧಕರಾಗಬೇಕೆಂದು ಶುಭವನ್ನು ಕೋರಿದರು. ವೇದಿಕೆಯಲ್ಲಿ ಉಪನ್ಯಾಸಕರಾದ ಎಂಎಸ್ ಇಟಗಿ, ಉಪೇಂದ್ರ ಘೋರ್ಪಡೆ, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ M B Aravalli, Canara welfare trust B Ed ಕಾಲೇಜಿನ ಪ್ರಾಚಾರ್ಯರಾದ ನೀಲಕಂಠ ಜಿ ನಾಯ್ಕ್, ಪ್ರೌಢಶಾಲಾ ಶಿಕ್ಷಕ ಕಿಶೋರ್ ಕಿಂದಲ್ಕರ್, ಇಎಂಎಸ್ ಶಾಲೆಯ ಮುಖ್ಯೋಪಾಧ್ಯಾಯರಾದ ನಾರಾಯಣ್ ನಾಯ್ಕ್ ಹಾಗೂ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲಾಯಿತು. ಕ್ರೀಡೆ, ಸಾಂಸ್ಕೃತಿಕ ಹೀಗೆ ಇನ್ನಿತರ ಸ್ಪರ್ಧಾ ಕಾರ್ಯಕ್ರಮಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಶಾಲೆಗೆ ಕೀರ್ತಿ ತಂದ ವಿದ್ಯಾರ್ಥಿಗಳಿಗೆ ಪಾರಿತೋಷಕವನ್ನು ವಿತರಿಸಿ ಸನ್ಮಾನಿಸಲಾಯಿತು. ಜನತಾ ವಿದ್ಯಾಲಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಎಂ ಬಿ ಅರವಳ್ಳಿ ಅವರು ಸ್ವಾಗತಿಸಿದರು. ಪ್ರಾಚಾರ್ಯರಾದ ಅಮೃತ್ ಬಿ ರಾಮ್ರತ್ ಅವರು ವಾರ್ಷಿಕ ವರದಿಯನ್ನು ವಾಚಿಸಿದರು. ಉಪನ್ಯಾಸಕರಾದ ಉಪೇಂದ್ರ ಘೋರ್ಪಡೆ ಅವರು ವಂದಿಸಿದರು. ಉಪನ್ಯಾಸಕಿ ನಿರುಪಮಾ ವಿ ನಾಯಕ್ ಮತ್ತು ಶಿಕ್ಷಕರಾದ ಜಯದೇವ್ ಕುಮಾರ್ ಸಿರಿಗೇರಿ ಅವರು ನಿರೂಪಿಸಿದರು.
ಈ ಜಿಲ್ಲೆಯ ದಟ್ಟ ಅರಣ್ಯದಲ್ಲಿ, ಕಾಡು ಮೇಡುಗಳಲ್ಲಿ ಅಡಗಿರುವಂತಹ ಜೀವಗಳಿಗೆ ಅಕ್ಷರ ಬೀಜವನ್ನು ಬಿತ್ತುವಂತಹ ಕೆಲಸವನ್ನು ಮಾಡಿದಾರಲ್ಲ, ಅದು ಎಂದೂ ಅವಿಸ್ಮರಣೀಯವಾಗಿ ಉಳಿಯುವಂತಹ ಕೆಲಸ. ಇಂತಹ ದಿವ್ಯಾತ್ಮಕ್ಕೆ ನಾವು ಎಷ್ಟು ನಮನಗಳನ್ನು ಸಲ್ಲಿಸಿದರೂ ಕಡಿಮೆಯೇ. ಕೇವಲ ಅಕ್ಷರ ದಾಸೋಹವನ್ನು ಬಿತ್ತುವ ಕೆಲಸದ ಮಾಡದೆ ಅದರ ಜೊತೆಗೆ ಬದುಕುವ ಜೀವಗಳಿಗೂ ಅನ್ನ ದಾಸೋಹವನ್ನು ಮಾಡಿದಂತಹ ಪುಣ್ಯಾತ್ಮರು. ಅಂತವರ ಈ ಶಿಕ್ಷಣ ಸಂಸ್ಥೆಯ ಒಂದು ವಾರ್ಷಿಕ ವರದಿ ಅಂತ ಹೇಳಿದ್ರೆ ಆನೆಯನ್ನ ಕನ್ನಡಿಯಲ್ಲಿ ಹಿಡಿದು ತೋರಿಸಿದಂತೆಯೇ ಸರಿ. ಎಷ್ಟೇ ಕೆಲಸ ಕಾರ್ಯಗಳನ್ನು ನಾವು ಮಾಡಿದರೂ ಸಹಿತ ಅದು ಕಡಿಮೆಯೇ. ಆದಾಗ್ಯೂ ಸಂಪ್ರದಾಯದಂತೆ ನಾವು ಒಂದು ಶಿಕ್ಷಣ ಸಂಸ್ಥೆಯ ಸರ್ವಾಂಗೀಣ ಅಭಿವೃದ್ಧಿಯ ಸಂದರ್ಭದಲ್ಲಿ ಈ ಶೈಕ್ಷಣಿಕ ವರ್ಷದಲ್ಲಿ ಕೈಗೊಂಡಂತಹ ಕೆಲಸ ಕಾರ್ಯಗಳನ್ನು ಕುರಿತಾಗಿ ವಿದ್ಯಾರ್ಥಿ ವೃಂದಕ್ಕೆ ಮತ್ತು ಸಭಾಸದರಿಗೆ, ಪಾಲಕ ಬಂಧುಗಳಿಗೆ ತಿಳಿಸಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಈ ಚಿಕ್ಕ ಒಂದು ವರದಿಯನ್ನು ತಮ್ಮ ಮುಂದೆ ಇಡಲಿಕ್ಕೆ ನಾನು ಬಯಸ್ತೇನೆ.
ನಿಟ್ಟಿನಲ್ಲಿ ಯಾವಾಗಲೂ ನಾವು ಯಾವ ಫೀಲ್ಡ್ನಲ್ಲಿ ಹೋಗ್ಬೇಕಂದ್ರೆ ಫಸ್ಟ್ ನಮ್ಮ ಮಾದರಿ ಅಥವಾ ನಮಗೆ ಬೇಸಿಕ್ ನಾಲೆಜ್ ಅಥವಾ ಬೇಸಿಕ್ ಟ್ರೈನಿಂಗ್ ಸೆಂಟರ್ ಅಂದರೆ ಈ ಆ, ನಮ್ಮ ಆ್ಯನ್ಯುವಲ್ ಫಂಕ್ಷನ್. ಯಾವುದು ಕಲೆಯಲ್ಲಿ ನಾವು ಫಸ್ಟ್ ನಮ್ಮ, ಯಾಕಂದ್ರೆ ನಮ್ಮ ಕ್ಷೇತ್ರನಲ್ಲಿ ಅಥವಾ ನಮ್ಮ ಇಷ್ಟು ಟೀಚರ್ಸ್ ಇರಲಿ, ಪ್ಯಾರೆಂಟ್ಸ್ ಇರಲಿ, ಅಥವಾ ನಮ್ದು ಏನು ಸ್ಟೂಡೆಂಟ್ಸ್ ಇದೆ ಅಥವಾ ನಮ್ದು ಕಲೀಗ್ಸ್ ಇದೆ, ಅದ್ರ ಮುಂದೆ ನಾವು ಏನು ಪರ್ಫಾರ್ಮೆನ್ಸ್ ಅಥವಾ ಏನು ಮಾಡ್ಬೋದು. ಯಾಕಂದ್ರೆ ಮನ್ಸಿನಲ್ಲಿ ಅಷ್ಟೇ ಇದಿರಲ್ಲ. ನಾವು ಅದಕ್ಕೆ ಈ ನಮ್ಮ ಸರ್ ಅವರು ಎಲ್ಲ ವರದಿ ನಮ್ಮ ಶಾಲೆದ ಯಾವ ಥರ ಈ ಶಾಲೆ ಯಾವ ಮಕ್ಕಳು ಯಾವ ಮಟ್ಟಿಗೆ ಹೋಗಿದ್ದೇವೆ ಅಂದರೆ ಅದೆಲ್ಲ ಡೀಟೇಲ್ಸ್ ನಮ್ಮ ಮುಂದೆ ಇಟ್ಟಿದ್ದಾರೆ. ನಾನು ಈ ಶಾಲೆ ಸಿಕ್ಸ್ಟಿ ಸಿಕ್ಸ್ ಇಯರ್ಸ್ ಆಗಿದೆ ಅಂತ ಆ, ಕೇಳಿ ನಾನು ಈ ಫೌಂಡರ್, ಈ ಶಾಲೆದ ಫೌಂಡರ್ದ ವಿಚಾರ ಮತ್ತು ಅವರದ ದೃಷ್ಟಿಗೆ ನಾನು ಸಲ್ಯೂಟ್ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಮ್ಮ dandeliಯ ಈ ಸಣ್ಣ ಊರು ಸ್ಟಾರ್ಟ್ ಆಗಿದ್ದು, ಯಾಕಂದ್ರೆ ಇಲ್ಲಿ ಇಂಡಸ್ಟ್ರಿಯಲ್ ಸಿಟಿ ಇದು. ಅವಾಗ ಮೋಸ್ಟ್ಲಿ ಸಿಕ್ಸ್ಟಿ ಸಿಕ್ಸ್ ಇಯರ್ನಲ್ಲಿ ಆ ವಿಚಾರ ಯಾವ ಥರ ಅವ್ರು ಮಾಡಿದ್ದಾರೆ ಮಾಡಿ jvd ಈ ಶಾಲೆ ಏನಿದೆ ಅಲ್ಲ, ಹಲವಾರು ಮಕ್ಕಳು, ಯಾಕಂದ್ರೆ ನಮ್ಮ dandeliನಲ್ಲಿ ಬಡ ಮಕ್ಕಳಿಗಿರಲಿ ಅಥವಾ ನಮ್ಮ ಈ ಸಿಟಿನಲ್ಲಿ ಎಜುಕೇಷನ್ ಸಲುವಾಗಿ ಅವ್ರದ್ದು ಏನು ಕೊಡುಗೆ ಇದೆ, ಅವ್ರಿಗೆ ನಾವು ಯಾವಾಗಲೂ ನೆನ್ಸು ಮಾಡಬೇಕಾಗ್ತದೆ. ಮತ್ತು ಈ ಟೀಚರ್ಸ್ ಇರಲಿ, ಯಾವಾಗಲೂ ನಾನು ನಗರಸಭೆದ ಏನು ಫಂಕ್ಷನ್ ಇದ್ದರೆ jvd ಶಾಲೆಯವ್ರದ ಹಾಲ್ ಇರಲಿ ಅಥವಾ jvd ಶಾಲೆಯವ್ರದ ಟೀಚರ್ಸ್ ಹೆಲ್ಪ್ ಯಾವಾಗಲೂ ತಗೊಳ್ತಾ ಇರ್ತೀವಿ. ನಗರಸಭೆಯಿಂದ ಯಾವಾಗಲೂ ನಿಮಗೆ ಯಾವತ್ತು ನೀವು ಹೇಳಿದರೆ ನಮ್ಮ ಅಧೀನಿನಲ್ಲಿ ಅಥವಾ ಕಾನೂನು ಚೌಕಟ್ಟಿನಲ್ಲಿ ಏನು ಸಹಾಯ ನಿಮಗೆ ಬೇಕು, ಆ ಸಹಾಯ ನಾವು ಯಾವಾಗಲೂ ಮಾಡೋಕ್ಕೆ ಸಿದ್ಧಿರ್ತೀವಿ.